ಎರಡನೇ ಅವಧಿಗೆ ಅಧ್ಯಕ್ಷರ, ಉಪಾಧ್ಯಕ್ಷ ಚುನಾವಣೆ 2023 ಸೆಪ್ಟೆಂಬರ್ ನಡೆದಾಗ ನಾವು ಎಲ್ಲ ನಮ್ಮ ಮುಖಂಡರು, ನಮ್ಮ ಪಕ್ಷದ ನಗರಸಭೆ ಸದಸ್ಯರು ಸೇರಿ ಪಕ್ಷದ ತೀರ್ಮಾನದಂತೆ ಅಧ್ಯಕ್ಷರನ್ನಾಗಿ ಅಂಬರೀಷ್ ಅವರನ್ನ, ಉಪಾಧ್ಯಕ್ಷರನ್ನಾಗಿ ಮೀನಾಕ್ಷಿ ಅವರನ್ನ ಆಯ್ಕೆ ಮಾಡಿ ಅವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷ ಚಿಹ್ನೆಯಿಂದ ಗೆದ್ದಿರ್ತಕ್ಕಂಥ ಎಲ್ಲ ನಗರಸಭೆ ಸದಸ್ಯರು ಅವ್ರಿಗೆ ಮತ ಹಾಕಬೇಕು ಅಂತೇಳಿ ಸಭೆಯಲ್ಲೂ ತಿಳಿಸಿ ಅವರಿಗೆ ನಾವು ವಿಪ್ಪನ್ನು ಜಾರಿ ಮಾಡಿ ಹೇಳಿದ್ವಿ. ಆದರೆ ಅವರು ನಮ್ಮ ಪಕ್ಷದ ಅಭ್ಯರ್ಥಿಗಳ ವಿರುದ್ಧವಾಗಿ ಮತವನ್ನು ಚಲಾವಣೆ ಮಾಡ್ತಕ್ಕಂಥ ತಮಗೆಲ್ಲ ಗೊತ್ತೇ ಇದೆ. ಆವತ್ತಿನ ದಿವಸ ಚುನಾವಣೆ ದಿವಸ ಏನು ಹೈಡ್ರಾಮಾ ನಡೀತು ಅನ್ನೋದು ತಮಗೆಲ್ಲ ಗೊತ್ತೇ ಇದೆ. ಆವತ್ತಿನ ದಿವಸ ನಮ್ಮ ನಗರಸಭಾ ಸದಸ್ಯರನ್ನ ಹೈಜಾಕ್ ಮಾಡಿಕೊಂಡು ಈಗಿರ್ತಕ್ಕಂಥ ಮಂತ್ರಿಗಳು, ಎಂಪಿಗಳು ಅವ್ರ ಬಸ್ಸಲ್ಲಿ ಕರ್ಕೊಂಡು ಬಂದು ಗೇಟಲ್ಲಿ ನಾವು ಇನ್ನೊಂದ್ಸಲಿ ಅವರಿಗೆ ಮತ್ತೊಮ್ಮೆ ನಿಮಗೆ ವಿಪ್ ಕೊಟ್ಟಿದ್ದೀವಿ, ನಿಮ್ಮ ಸಭೆಯಲ್ಲಿ ಹೇಳಿದ್ದೀವಿ, ನಮ್ಮ ಅಭ್ಯರ್ಥಿ ಅಂಬರೀಷ್ ಮತ್ತು ಮೀನಾಕ್ಷಿ ಅವ್ರು ಮತ ಹಾಕಬೇಕು ಅಂತೇಳಿ ನಾವು ಕಾದಂಥ ಸಮಯದಲ್ಲೂ ಸಹ ಅವರು ಯಾವ ರೀತಿ ವರ್ತನೆ ಮಾಡಿದ್ರು ಅಂತ ತಮಗೆಲ್ಲ ಗೊತ್ತಿದೆ. ಹಾಗಾಗಿ ಅವ್ರ ವಿರುದ್ಧವಾಗಿ ಹಾಕಂತ ಮೊಕದ್ದಮೆಯನ್ನ ನಮ್ಮ ವಕೀಲರಾದಂಥ ಯಾಕೂಬ್ ಶರೀಫ್ ಅವರು ನ್ಯಾಯಾಲಯದಲ್ಲಿ ಸುದೀರ್ಘವಾಗಿ 5 ತಿಂಗಳ ಕಾಲ ವಿಚಾರಣೆಯನ್ನು ಮಾಡಿ ಅಂತಿಮವಾಗಿ ಅವರು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರೋದು ಸಾಬೀತಾಗಿದ್ದರಿಂದ ಅವರನ್ನು ಇವತ್ತು ನಗರಸಭೆಯ ಸದಸ್ಯರ ಸ್ಥಾನದಿಂದ ಅನರ್ಹಗೊಳಿಸಿ ಚಿಕ್ಕಬಳ್ಳಾಪುರದ 6 ಸದಸ್ಯರು, ಗೌರಿಬಿದನೂರಿನ 2 ಸದಸ್ಯರನ್ನ ಅನರ್ಹಗೊಳಿಸಿದ್ದಾರೆ. ಇವತ್ತು ಇದೊಂದು ಗುಣಪಾಠ. ಯಾವುದೇ ಪಕ್ಷದಲ್ಲಿ ಇರ್ತಕ್ಕಂಥವ್ರು, ಗೆದ್ದಿರ್ತಕ್ಕಂಥವ್ರು ಇವತ್ತು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರೆ ಏನು ಆಗ್ತದೆ ಅನ್ನೋದು ಇವತ್ತು ಒಂದು ನಿದರ್ಶನ. ಮುಂದೇನೂ ಸಹ ಇವತ್ತು ಅವರಿಗೆ ನಾವು ನಗರಸಭೆ ಸದಸ್ಯರನ್ನಾಗಿ ಅವ್ರಿಗೆ ಬಿಫಾರ್ಮ್ ಕೊಡಬೇಕಾದಾಗ ಆ ಕ್ಷೇತ್ರದಲ್ಲಿ 4-5 ಜನ ಇರ್ತಾರೆ. ಅವರಿಗೆಲ್ಲ ಒಪ್ಪಿಸಿ ಅವರಿಗೆಲ್ಲ ಸಮಾಧಾನ ಮಾಡಿ ಒಬ್ಬರಿಗೆ ನಾವು ಅವಕಾಶ ಕೊಟ್ಟಿರ್ತೀವಿ. ಅಂತ ಕೊಟ್ಟಂತ ಸಂದರ್ಭದಲ್ಲಿ ಅವ್ರ ಮನೆ ಮನೆಗೆ ಹೋಗಿ ಅವ್ರ ಪರವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ ಕೇಳಿರ್ತಾರೆ. ಅವ್ರನ್ನೆಲ್ಲ ಮತ್ತು ಅವರ ಮತದಾರ ಸ್ವಾಭಿಮಾನಕ್ಕೆ, ಅಲ್ಲಿ ಅವ್ರನ್ನ ಗೆಲ್ಲಿಸಿದಂಥ ಮುಖಂಡರ ಸ್ವಾಭಿಮಾನಕ್ಕೆ ಧಕ್ಕೆ ತಂದು ಇವತ್ತು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರ್ತಕ್ಕಂಥದ್ದು ತಕ್ಕ ಪಾಠ ಆಗಿದೆ. ಮುಂದೆ ಚುನಾವಣೆಯಲ್ಲೂ ಸಹ ಇದು ನ್ಯಾಯಾಲಯ ಕಾನೂನು ಚೌಕಟ್ಟಿನಲ್ಲಿ ಇವತ್ತು ಅವರ ಸದಸ್ಯತ್ವವನ್ನು ಅನರ್ಹಗೊಳಿಸಿದ್ದಾರೆ. ಮುಂದೆ ಅವರು ಜನತಾ ನ್ಯಾಯಾಲಯಕ್ಕೆ ಹೋದಾಗ ಇವರು ಪಕ್ಷ ಇವರು ಮತ ಹಾಕಿದ್ರೆ ನಾಳೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವರ ಸಹ ಸ್ವಂತ ಲಾಭಕ್ಕಾಗಿ, ಸ್ವಂತ ಹಿತಾಸಕ್ತಿಗಾಗಿ ಅವರು ಅವರನ್ನು ನಮ್ಮ ಮತವನ್ನು ಬೇರೆಯವರಿಗೆ ದಾರಿ ಎಳಿತಾರೆ, ಅವ್ರ ಸ್ವ ಇಚ್ಛೆಗೆ ಸ್ವಲಾಭ ಸ್ವಂತ ಲಾಭಕ್ಕೆ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಜಾ ನ್ಯಾಯಾಲಯವನ್ನು ಜನತಾ ನ್ಯಾಯಾಲಯ ಅನರ್ಹಗೊಳಿಸ್ತಾರೆ. ಅವ್ರ ಚುನಾವಣೆ
ವಿಪ್ ಉಲ್ಲಂಘನೆ ಮಾಡಿದಂತಹ ಪ್ರಕರಣದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಂತಹ ಕಾಂಗ್ರೆಸ್ ಚಿಹ್ನೆ ಬಿ ಫಾರಂ ತಗೊಂಡು ಕಾಂಗ್ರೆಸ್ ಚಿಹ್ನೆಯಿಂದ ಗೆದ್ದಂತಹ ನಗರಸಭೆ 6 ಸದಸ್ಯರು ಏನು ಎರಡನೇ ಅವಧಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ವಿಪ್ ನಿರ್ದೇಶನ ಕಾಂಗ್ರೆಸ್ ಪಕ್ಷದ ನಿರ್ದೇಶನವನ್ನು ಉಲ್ಲಂಘನೆ ಮಾಡಿ ಸಚೇತಕ ಆದೇಶನ ಉಲ್ಲಂಘನೆ ಮಾಡಿ ಬಿಜೆಪಿಗೆ ಮತ ಕೊಟ್ಟಿರುವಂತಹದ್ದನ್ನ ಪ್ರಶ್ನೆ ಮಾಡಿ ಶ್ರೀಯುತ KN Keshavareddy ಅವರು ಜಿಲ್ಲಾ ಕಾಂಗ್ರೆಸ್ ಪ್ರೆಸಿಡೆಂಟು ಮತ್ತೆ ನಮ್ಮ ನೆಚ್ಚಿನ ಸದಸ್ಯರಾದಂತಹ ನಗರಸಭೆ ಸದಸ್ಯರಾದಂತಹ ಅಂಬರೀಶ್ ರವರು ಪ್ರಶ್ನೆ ಮಾಡಿ ಮೊಕದ್ದಮೆಯನ್ನು ಹೂಡಿದ್ರು. ಮತ್ತೆ ಅಮರ್ನಾಥ್ ಅಂತ ಹೇಳಿ ಗೌರಿಬಿದನೂರಿನ ಒಬ್ಬ ಸದಸ್ಯ ಮತ್ತೆ KN Keshavareddy ಅವರು ಮೊಕದ್ದಮೆ ಹೂಡಿದ್ರು. ಗೌರಿಬಿದನೂರು ಮತ್ತು ಚಿಕ್ಕಬಳ್ಳಾಪುರದಲ್ಲಿ Chikkaballapura 6, Gauribidanur 2 ಸದಸ್ಯರ ಅನರ್ಹತೆಯನ್ನ ಪ್ರಶ್ನೆ ಅನರ್ಹ ಮಾಡಬೇಕು ಅಂತ ಹೇಳಿ ಮೊಕದ್ದಮೆ ಹಾಕಿದ್ರು. ಸುದೀರ್ಘವಾದಂತಹ ವಿಚಾರಣೆ ನಡೆಸಿದಂತಹ ಜಿಲ್ಲಾ ನ್ಯಾಯಾಲಯ ಜಿಲ್ಲಾಧಿಕಾರಿಗಳು ಕೂಲಂಕುಷವಾಗಿ ದಾಖಲೆಗಳನ್ನ ಪರಾಮರ್ಶಿಸಿ ಒಂದು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟಿನ ಜಡ್ಜ್ಮೆಂಟ್ಗಳನ್ನ ಬಹಳ ಚೆನ್ನಾಗಿ ಉಲ್ಲೇಖ ಮಾಡ್ತಾ ಇದು ಒಂದು ಚಾರಿತ್ರಿಕವಾದಂತಹ ತೀರ್ಪನ್ನ ಕೊಟ್ಟಿದೆ. ಕುದುರೆ ವ್ಯಾಪಾರಕ್ಕೆ ಕಡಿವಾಣ ಹಾಕಿದೆ, ಪಕ್ಷಾಂತರ ನಿಷೇಧಿಗಳಿಗೆ ಛೀಮಾರಿ ಹಾಕಿದೆ. ಮುಂದೆ ಚಾರಿತ್ರಿಕ ಇನ್ನು ಮುಂದೆ ಯಾರಾದ್ರೂ ಇಂತಹ ಪಕ್ಷಾಂತರ ನಿಷೇಧ ಕಾಯ್ದೆ ಪಕ್ಷಾಂತರಿಗಳಾದ್ರೆ ಅವ್ರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗುತ್ತೆ ಅನ್ನೋ ಒಂದು ಸಂದೇಶವನ್ನ ರವಾನಿಸಿದೆ. ಇದರಿಂದ ರಾಜಕೀಯ ಶುದ್ಧೀಕರಣ ಆಗುತ್ತೆ ಅಂತ ಹೇಳಿ ನಾನು ನಂಬಿದ್ದೀನಿ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ನ್ಯಾಯಾಲಯ ಎತ್ತಿ ಹಿಡಿದಿದೆ ಅಂತ ಹೇಳಿ ನಾನು ನಂಬಿದ್ದೀನಿ. ಇದಕ್ಕೆ ಇದು ಸತ್ಯಕ್ಕೆ ಸಂದ ಜಯ ಅಂತ ಹೇಳಿ ಹೇಳ್ತಾ ಸತ್ಯಮೇವ ಜಯತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.